Bigg Boss Kannada season ten ಇನ್ನೇನ್ ಮುಗಿತಾ ಬಂತು. ಸೊ ಯಾರು ವಿನ್ನರ್ ಆಗ್ತಾರೆ, ರನ್ನರ್ ಅಪ್ ಯಾರು ಆಗ್ತಾರೆ, ಟಾಪ್ ತ್ರೀನಲ್ಲಿ ಯಾರು ಇರ್ತಾರೆ, ಈ ಥರದ್ದು ತುಂಬಾ ಕುತೂಹಲ ಎಲ್ರಿಗೂ ಇದೆ. ಅದರಲ್ಲೂ ಬಿಗ್ ಬಾಸ್ ಫಾಲೋ ಮಾಡ್ತಾ ಇರೋರಂತೂ ಕ್ಷಣ ಕ್ಷಣಕ್ಕೂ ಆ ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ ಕಾಯ್ತಾ ಇರ್ತಾರೆ. ಕೆಲವು ಕೆಲವು ರೀತಿಯಲ್ಲಿ ತಮ್ಮದೇ ಆದ ಪ್ರೆಡಿಕ್ಷನ್ ಮಾಡ್ತಾ ಇರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಒಪಿನಿಯನ್ನ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಸೊ ನಾವು ಕೂಡ ಈ ಸಲದ ಈ ಫಿನಾಲೆಯಲ್ಲಿ ಟಾಪ್ ತ್ರೀ ಅಂತ ಬಂದ್ರೆ ಯಾರು ಇರಬಹುದು, ಜೊತೆಗೆ ವಿನ್ನರ್ ಯಾರು ಆಗ್ಬಹುದು ಅನ್ನೋದ್ರ ಬಗ್ಗೆ ನಮ್ಗೇನ್ ಅನ್ಸುತ್ತೆ, ನಮ್ಮ ಒಪಿನಿಯನ್ ಏನು ಅನ್ನೋದನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದೀವಿ. ಸೊ ಓಂ, ನೀವ್ ಹೇಳೋದಾದ್ರೆ ಟಾಪ್ ತ್ರೀನಲ್ಲಿ ಯಾರು ಇರ್ತಾರೆ? ನೀವು ಇಷ್ಟು ದಿನ ಬಿಗ್ ಬಾಸ್ ನೋಡ್ಕೊಂಡು ಬಂದು ಎಲ್ಲಾ ಥರದ ಆ, ಏನಂತಂದ್ರೆ ಆ, ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾ ಕಮೆಂಟ್ಗಳಾಗಿರ್ಬೋದು, ಜನರ ಅಭಿಪ್ರಾಯಗಳಾಗಿರ್ಬೋದು, ಇದೆಲ್ಲವನ್ನ ಕನ್ಸಿಡರ್ ಮಾಡಿ ಹೇಳೋದಾದ್ರೆ ಏನ್ ಅನ್ಸುತ್ತೆ?
ಹ್ಮ್ ಹ್ಮ್ ನಿಜ, ಈ ಸಾರಿ ಟಾಪ್ ತ್ರೀ ಅಂತ ಈ ಸಾರಿ ಸೆಲೆಕ್ಟ್ ಮಾಡೋದು ಎಲ್ರಿಗೂ ಕಷ್ಟನೇ ಇದೆ.
ಹ್ಮ್
ಇದನ್ನ kiccha sudeep ಹೋಸ್ಟ್ ಆದಾಗ ಕೂಡ ಹೇಳಿದ್ರು, ಈ ಸಾರಿ ಪ್ರತಿಯೊಬ್ರು ಕೂಡ ವಿನ್ನರ್ ತರ ಅನ್ನಿಸ್ತಾರೆ, ಅಷ್ಟೊಂದು ಚೆನ್ನಾಗಿದ್ದಾರೆ, ಯಾರು ಬರ್ತಾರೆ ಗೊತ್ತಾಗಲ್ಲ ಅಂತ ಹೇಳಿ.
ಹ್ಮ್
ತುಂಬಾ ವೇರಿಯೇಷನ್ ಆಗಿದೆ ಫಸ್ಟಿಂದ. ಆ ಒಂದ್ಸಾರಿ ಇವರು ಒಂದ್ಸಾರಿ ಅವರು ಮೇಲೆ ಕೆಳಗೆ ಆಗಿದ್ದಾರೆ. ಬಟ್ ನನಗನ್ಸ್ದಂಗ ಆ ಮೂರು ಜನರಿಂದ ಆಚೆ ಈಚೆ ಆಗಿದೆ ಹೊರತು ಅವ್ರು ಬಿಟ್ಟು ಬೇರೆಯವರಲ್ಲಿ ಎಂಟ್ರಿ ಆಗಿಲ್ಲ.
ಹ್ಮ್ ಹ್ಮ್
ಟಾಪ್ ತ್ರೀ ಇದೆಯಲ್ಲ, ಇದರಲ್ಲಿ ವಿನಯ್, ಕಾರ್ತಿಕ್, ಸಂಗೀತ.
ಹ್ಮ್
ಈ ಟಾಪ್ ತ್ರೀ ಇಂದ ಬೇರೆ ಅವರೇ ಒಂದ್ಸಾರಿ ಕಾರ್ತಿಕ್ ಟಾಪ್ ಒನ್ ಅಂತ ಅನ್ಸ್ತಾ ಇರ್ಬೋದು, ಒಂದ್ಸಾರಿ ಸಂಗೀತ ಟಾಪ್ ಒನ್ಗೆ ಹೋಗ್ಬೋದು, ಒಂದ್ಸಾರಿ ವಿನಯ್ ಟಾಪ್ ಒನ್ಗೆ ಹೋಗ್ಬೋದು.
ಹ್ಮ್ ಹ್ಮ್
ಇವ್ರು ಮೂರ್ ಜನ ಬಿಟ್ರೆ ಬೇರೆ ಯಾರು ಆ ಝೋನ್ ಒಳಗೆ ಎಂಟ್ರಿ ಆಗಿಲ್ಲ, ಟಾಪ್ ತ್ರೀ ಝೋನ್ ಒಳಗೆ.
ಹ್ಮ್
ಏ ಇವ್ರು ವಿನ್ನರ್ ಆಗಿ ಇರ್ಬಹುದಾ ಅಂತ ಒಂದ್ ಸಣ್ಣ ಥಾಟ್ ಎಲ್ಲ ಬಂದ್ರು ಪಟ್ ಅಂತ ಮರೆ, ಇಲ್ಲ ಚಾನ್ಸೇ ಇಲ್ಲ, ವಿನಯ್ ಎಂತ ಸ್ಟ್ರಾಂಗ್ ಇದಾರೆ, ಕಾರ್ತಿಕ್ ಸಖತ್ ಸ್ಟ್ರಾಂಗು, ಸಂಗೀತ ಹೆಂಗೆ ಪರ್ಫಾರ್ಮ್ ಮಾಡ್ತಾರಲ್ಲ, ಎಷ್ಟು ಸ್ಟ್ರಾಂಗ್ ಲೇಡಿ ಅಲ್ವಾ ಅಂತ ಅನ್ಸಿದ್ರಿಂದ ಆ ಮೂರ್ ಜನರಲ್ಲಿ ಯಾರೋ ಒಬ್ರು, ಆ ಮೂರ್ ಜನ ಟಾಪಲ್ಲಿ ಇರ್ತಾರೆ.
ಹ್ಮ್
ಅದರಲ್ಲಿ top two one three two one ಹೇಳ ಹೇಳ ಹೇಳಕ್ ಆಗುತ್ತಾ?
ಇಲ್ಲ, ನಿಮ್ಗೆ ಅನ್ಸಿದ ಪ್ರಕಾರ ನೀವು ಗೆಸ್ ಮಾಡಿರೋ ತರ ಹೇಳಿ.
ನೀವ್ ಹೇಳಿ ನೋಡೋಣ. ನನ್ ನನಗೆ ನನಗೆ ನಿಜವಾಗ್ಲೂ ತುಂಬಾ ಕಷ್ಟ ಇದನ್ನ ಜಡ್ಜ್ ಮಾಡೋದು. ಯಾಕಂದ್ರೆ ಮೂರು ಜನ ತುಂಬಾ ಈಕ್ವಲಿ ಸ್ಟ್ರಾಂಗ್ ಇದಾರೆ ನನಗನ್ನಿಸ್ತಾ ಇರೋದು.
ಹ್ಮ್ ಹ್ಮ್
ನಿಮ್ಮ ಲೈನಲ್ಲಿ ಮೂರ್ ಜನ ಬೇರೆ ಇದಾರೆ ಏನೋ ಗೊತ್ತಿಲ್ಲ.
ಇಲ್ಲ, ನನ್ಗೂ ಹಂಗೆ ಅನ್ಸೋದು. ಟಾಪ್ ತ್ರೀನಲ್ಲಿ Sangeetha, top two Vinay, top three Karthik.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ sangeetha ವಿನ್ನರ್ ಆಗ್ಬೋದು ಅಂತ ನನಗೆ ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇರೋದು.
ಹ್ಮ್ ಒಂಬತ್ ಸೀಸನ್ಲಿ ಒಬ್ರೇ ಒಬ್ರು ಲೇಡಿ ವಿನ್ನರ್ ಆಗಿರೋದು ಶ್ರುತಿ ಅವರು.
ಯಾಕಂದ್ರೆ ಶ್ರುತಿ ಅವರು ಅದೊಂದು ಅಂದ್ರೆ ಒಂದು ಜನರೇಷನ್ ಗ್ಯಾಪ್ ಅಂತಾನೆ ಹೇಳ್ಬೋದು ಅಲ್ವಾ?
ಹ್ಮ್ ಹ್ಮ್
ಸೀಸನ್ ಟೆನ್ ಅಂತ ಅಂದ್ರೆ ಒಂದು ಜನರೇಷನ್ ಅಂತಾನೆ.
ಹ್ಮ್
ಆಗಿನ ಬಿಗ್ ಬಾಸ್ ನಲ್ಲಿ ಆಗ್ತಿದ್ದಂಥ ಟಾಸ್ಕ್ಗಳಾಗಿರ್ಬೋದು, ಕಂಟೆಸ್ಟೆಂಟ್ ನಡ್ಸ್ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೇಂಜ್ ಆಗಿದೆ ಆಗ್ಲಿಕ್ಕೂ ಈಗ್ಲಿಗೂ.
ಹೌದು.
ಸೊ ಯಾಕೆ ಸಂಗೀತ ಅಂತ ಅಂದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಅದೇ ಒಂದು ಆ ಪಾಯಿಂಟ್ ಇದ್ದೇ ಇದೆ, ಈ ಸಲ ಫೀಮೇಲ್ ಕಂಟೆಸ್ಟೆಂಟ್ ವಿನ್ ಆಗಬೇಕು ಅನ್ನೋದೊಂದು.
ಹ್ಮ್ ಫೀಮೇಲ್ ಕಂಟೆಸ್ಟೆಂಟು.
ಜೊತೆಗೆ ಎಷ್ಟು ಸ್ಟ್ರಗಲ್ ಯಾವ ಥರ ಬಿಗ್ ಬಾಸ್ ಮನೇಲಿ ಅವ್ರು ಫೇಸ್ ಮಾಡಿದ್ರು ಅಂದರೆ, ವಿನಯ್ ಜೊತೆ ಜಗಳ ಆದಾಗ ಆಗಿರ್ಬೋದು, ಕಾರ್ತಿಕ್ ಜೊತೆ ಆಗಿರ್ಬೋದು, ನಮ್ರತಾ ಜೊತೆ ಆಗಿರ್ಬೋದು, ತನಿಷಾ ಜೊತೆ ಆಗಿರ್ಬೋದು, ಹೆಂಗೆ ಇನ್ನೇನು ಹೊಡೆದೇ ಬಿಡ್ತಾರೇನೋ ಅನ್ನೋ ಲೆವೆಲಿಗೆ ಜಗಳ ಆಡಿದ್ರು. ಸೊ ತುಂಬ ವೀಕ್ ಕೂಡ ಆದರು, ಹತ್ರು, ಎಷ್ಟೋ ಸಲ ನಂಗೆ ಇರೋಕ್ಕಾಗ್ತಾ ಇಲ್ಲ, ನನ್ಗೆ ಹೋಗಬೇಕು ಅನ್ನೋ ಥರದ್ದು ಹೇಳ್ಕೊಂಡ್ರು. ಅಷ್ಟೆಲ್ಲ ಆಗಿ ಎಷ್ಟು ಸ್ಟ್ರಾಂಗ್ ಆಗಿ ನಿಂತರು ಅಂದರೆ, ಈಗ ಒನ್ ಮ್ಯಾನ್ ಆರ್ಮಿ ಅಂತ ಹೆಂಗೆ ಹೇಳ್ತಾರೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಇದ್ದಿದ್ದು. ಏನೇ ಆದ್ರೂ ಸ್ಟ್ರಾಂಗ್ ಆಗಿ, ಆಮೇಲೆ ಮಾತಿನ ಮೂಲಕ ಅವ್ರು ಕೊಡೋ ಉತ್ತರ ಹೆಂಗಿರುತ್ತೆ, ಯಾವ ಥರದ ಆಟಿಟ್ಯೂಡ್ ಅಂದರೆ, ಯಪ್ಪ ಏನು ಸ್ಟ್ರಾಂಗ್ ಗುರು ಇವಳು, ಆ ಥರದ್ದೇನೆ ಮಾತಾಡೋದು ಎಲ್ರೂ. ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ಆ ಥರ ತುಂಬ ಮೀಮ್ಸ್ ನೋಡ್ಬಿಟ್ಟಿದ್ದೀನಿ ನಾನು. ಸೊ ಆಮೇಲೆ ಅವರು ಒಂಥರ ಹೆಂಗೆ ಪ್ರಿಪೇರ್ ಆಗಿ ಹೋಗಿದ್ರು ಅಂದರೆ ಬಿಗ್ ಬಾಸ್ಗೆ, ನೀವು ಅವ್ರದ್ದು ಸೋಷಿಯಲ್ ಮೀಡಿಯಾ ಅಕೌಂಟ್ ಅಬ್ಸರ್ವ್ ಮಾಡಿರ್ಬೋದು, ಅವ್ರ ಪ್ರೊಫೈಲ್ ನೋಡ್ ಮೂವತ್ತು ದಿನ ಆದಮೇಲೆ, ಐವತ್ತು ದಿನ ಆದಮೇಲೆ, ಅರವತ್ತು ದಿನ ಆದಮೇಲೆ ಮೊದಲೇ ರೆಡಿ ಮಾಡಿಟ್ಟಿದ್ದಾರೆ ಅವರು ವಿಡಿಯೋನ, ಇಷ್ಟು ದಿನ ನನ್ನನ್ನು ವೋಟ್ ಹಾಕಿ ನನ್ನ ಸೇವ್ ಮಾಡಿದ್ದೀರಾ, ಮುಂದೆನೂ ಹಿಂಗೆ ಸಪೋರ್ಟ್ ಮಾಡಿ ಅಂತ.
ಹ್ಮ್
ಅಷ್ಟ್ರ ಮಟ್ಟಿಗೆ ಅಂದರೆ ಕಾನ್ಫಿಡೆಂಟ್ ಎಷ್ಟು ಆಗಿದ್ರು ಅಂದರೆ, ನಾನು ಇಷ್ಟು ದಿನ ಇರ್ತೀನಿ, ಅಲ್ಲಿ ಹೋಗ್ತೀನಿ ಅಂತ. ಅವ್ರ ಮಾತಲ್ಲಿರೋ ಕಾನ್ಫಿಡೆಂಟ್ ಆಗಿರ್ಬೋದು, ಕಾರ್ತಿಕ್ಗೆ ಟಾಂಟ್ ಕೊಡೋದ್ರಲ್ಲಾಗಿರ್ಬೋದು, ವಿನಯ್ ಅಷ್ಟು ಕಿರ್ಚಾಡ್ತಾ ನಿಂತ್ರು ಒಬ್ಬ ಹೆಣ್ಮಗಳು ಏನಪ್ಪ ಇಷ್ಟು ಜೋರಾಗಿ ಕಿರ್ಚ್ತಿದಾರಲ್ಲ ಅನ್ನೋ ಒಂದು ಒಂದು ಕ್ಷಣಕ್ಕಾದ್ರೂ ಒಂದು ಸ್ವಲ್ಪ ಅಳುಕು, ಅಂಜಿಕೆ, ಭಯ, ತುಂಬ ಲೋ ಫೀಲ್ ಮಾಡೋದಿರುತ್ತೆ. ಬಟ್ ಒಂದು ದಿನಾನೂ ಒಂದು ಕ್ಷಣಕ್ಕೂ ಸಂಗೀತ ಅವರೆಲ್ಲ ಆ ಥರದ್ದು ಕಾಣಿಸ್ಕೊಳ್ಳೇ ಇಲ್ಲ.
ಹ್ಮ್
ನೀವು ಹೇಳ್ಬೋದು ಆಗಲೇ ಈ ಥರದ್ದು ಒಂದು ಮಾಡೆಲ್ ಸೆಟ್ ಮಾಡೋದು ಸರಿ ಇಲ್ಲ, ಹಠಮಾರಿ ಬಜಾರಿ, ಹೇಳಿದ್ ಕೇಳೋಲ್ಲ, ಅಲ್ಲ ಆ ಥರದ್ದು ಎಕ್ಸಾಕ್ಟ್ಲಿ ಹಾಂ ಆ ಥರದ್ದು ಹಾಂ ಹಂಗಿದ್ರು ಈಗ ನೆಗೆಟಿವ್ ಎನರ್ಜಿ ಅಂದ್ರೇನೆ ಸಂಗೀತ ಅಂತ ಮೈಕಲ್ ಅವ್ರು ಹೇಳಿದ್ರು.
ಹಂಗ ನಾನು ಹೇಳಿದ್ದಲ್ಲ, ಅದನ್ನ ಮನೆಯೊಳಗಿರೋರೇ ಹೇಳಿದ್ದಾರೆ ದುರಹಂಕಾರಿ ಅನ್ನೋದನ್ನ.
ಬಟ್ ಆ ಮನೇಲಿ ಉಳ್ಕೊಂಡಿದ್ ಯಾರು ಹೇಳಿ ಫೈನಲಿಗೆ ಬಂದಿದ್ದು ಸಂಗೀತಾನೇ, ಹೋಗಿದ್ ಮೈಕಲ್ ಅಲ್ವಾ?
ಹ್ಮ್ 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 ಸಂಗೀತನೇ. ಹ್ಮ್ ಹ್ಮ್
ಸೊ ಇದೆಲ್ಲ ಪಾಯಿಂಟ್ ಕನ್ಸಿಡರ್ ಮಾಡಿದ್ರೆ ನನ್ನ ಪ್ರಕಾರ ಸ್ಟ್ರಾಂಗ್ ಆಗಿ ಈ ಸಲ ವಿನ್ ಆಗೋದು ಸಂಗೀತ ಅಂತಾನೆ.
ಹ್ಮ್ ನನಗೇನೋ ಇದು ಅಲ್ಲ, ಸಂಗೀತ ಬಗ್ಗೆ ನನಗೆ ಯಾವ ಕನೆಕ್ಷನ್ ಇಲ್ಲ, ಸಂಗೀತ ಬಗ್ಗೆ ಯಾವ ಇಮೋಷನ್ಸು ಇಲ್ಲ, ಅಥವಾ ಅವ್ರನ್ನ ನಾನು ಎಲ್ಲೂ ಮೀಟ್ ಮಾಡಿಲ್ಲ.
ನನಗೆ ಓಕೆ
ಚಾರ್ಲಿ ಪ್ರೆಸ್ ಮೀಟಲ್ಲಿ ಏನೋ ಹಿಂಗೆ ನೋಡಿರ್ಬೋದು ಎದುರುಗಡೆಯಿಂದ, ಕನೆಕ್ಷನ್ ಇಲ್ಲ. ಬಟ್ ನಾನು ಹೇಳೋದು ಸಂಗೀತ ವಿನ್ನರ್ ಆಗೋದಕ್ಕೆ ಎಲ್ಲ ಚಾನ್ಸಸ್ಸು ಇದೆ, ಎಲ್ಲ ಚಾನ್ಸಸ್ಸು ಇದೆ.
ಹ್ಮ್
ಆದ್ರೆ ಒಂದು ಕಡೆಯಲ್ಲಿ ನೋಡಿದ್ರೆ ಈ ಮೇಲ್ ಡಾಮಿನೇಷನ್ ಇದೆ ಈ ಸೊಸೈಟಿಯಿಂದ, ನಾರ್ಮಲಿ ಮೇಲ್ ಡಾಮಿನೇಷನ್.
ಹ್ಮ್ ಹ್ಮ್
ಈಗ ನಾನು ನೀವೇ ಹಿಂಗೆ ಎದುರು ಬದ್ರ ನಿಂತಿದೀವಿ, ನಾನು ವಿನಯ್ ಕಾರ್ತಿಕ್ ಸಪೋರ್ಟ್ ಮಾಡ್ತೀನಿ ಅಂತಲ್ಲ, ಸಂಗೀತ ಒಂಥರ ಲೋನ್ಲಿ ವಾರಿಯರ್ ನಿಜ. ಅವ್ರೊಂಥರ ಹೆಂಗ್ ನಿಂತಿದ್ದಾರೆ ಅಂದ್ರೆ ಮನೇಲಿ ಒಬ್ರು ಅವ್ರ ಜೊತೆ ಇರ್ಲಿಲ್ಲ, ಒಬ್ರೇ ಹೋರಾಟ ಮಾಡಿದ್ದಾರೆ. ಪ್ರತಾಪ್ ಕೂಡ ಜೊತೆ ಇರ್ಲಿಲ್ಲ, ಆ ತರ ಇದ್ದಾಗ ಹೋರಾಟ ಮಾಡಿದ್ದಾರೆ. ಬಟ್ ಹೋರಾಟ ಮಾಡಂಗ್ ಮಾಡ್ಕೊಂಡಿದ್ದವ್ರೆ ಅಲ್ವಾ?
ಹ್ಮ್
ಆ ತರ ಅವರು ಅವರು ಎಲ್ಲರೂ ಅವ್ರನ್ನ ಟಾರ್ಗೆಟ್ ಮಾಡೋ ರೀತಿ ಮಾಡ್ಕೊಂಡಿದ್ದೆ ಅವರು.
ಹೌದು, ಎಷ್ಟೋ ಕಡೆ ಅವ್ರ ಮೇಲಿರೋ ಆರೋಪ, ಗೆಲುವನ್ನ ಯಾವ ತರ ಅಕ್ಸೆಪ್ಟ್ ಮಾಡ್ತಾರೋ ಸೋಲನ್ನು ಕೂಡ ಹಂಗೆ ಮಾಡ್ಬೇಕು, ಸೋತಾಗ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
ಹಾ ಹ್ಮ್ ಹಾ ಅವ್ರ ಅದನ್ನ ಹಾ ಮೊನ್ನೆ ಅವ್ರು ಹೇಳಿದ್ರು, ನಾನು ಸೋಲ್ನ ಅಕ್ಸೆಪ್ಟ್ ಮಾಡಲ್ಲ, ನಾನು ಗೆಲ್ಬೇಕು ಅಂತಾನೆ ಅನ್ಕೋತೀನಿ, ಪ್ರತಿ ಸಾರಿ ನಾ ಗೆಲ್ಬೇಕು ಅಂತಾನೆ ಬರೋದು, ನಂಗೆ ಸೋಲ್ ಇಷ್ಟ ಆಗಲ್ಲ ಅಂತ ಹೇಳಿದ್ರು. ಅಂದ್ರೆ ಒಬ್ಬ ಒಬ್ಬ ಮಹತ್ವಾಕಾಂಕ್ಷಿ, ಆಂಬಿಷಿಯಸ್ ಇರೋರದು ಅದು ಇರಬೇಕು, ಮಹತ್ವಾಕಾಂಕ್ಷೆ ಇರಬೇಕು, but with some good qualities, ಅಂದ್ರೆ ವಿತ್ ಗುಡ್ ಮಾರಲ್ಸ್.
ಹ್ಮ್
ಇನ್ನೊಬ್ರನ್ನೂ ರೆಸ್ಪೆಕ್ಟ್ ಮಾಡ್ತೀನಿ, ಅವ್ರ ಮಾತನ್ನು ಕೇಳ್ತೀನಿ ಅನ್ನೋ ಪೇಷನ್ಸ್ ಇಟ್ಕೊಂಡು ನಾನ್ ನನ್ನ ಸ್ಟ್ಯಾಂಡ್ನ ಚೆನ್ನಾಗಿ ತಗೋತೀನಿ ಅಂತಂದಾಗ ಅವ್ರು ಬೆಸ್ಟ್ ಅಂತ ಅನ್ಸುತ್ತೆ. ಎಲ್ಲ ಒಂದ್ ಕಡೆ ಅವರು ಬೇರೆಯವ್ರದ್ದೆಲ್ಲ ಅಲ್ಲಿ ಇರ್ಲಿ ಗುರು, ನಂದು ನಾನು ಹೇಳೋದು ಹಿಂಗೆ, ನಂದೇ ಕರೆಕ್ಟು, ನಾನೊಬ್ಬ ಒಂಥರ ಸರ್ವಾಧಿಕಾರಿ ರೀತಿಯಲ್ಲಿ ಮಾಡಿದಾಗ ಒಂದು ವರ್ಗಕ್ಕೆ ಇಷ್ಟ ಆಗಲ್ಲ.
ಎಕ್ಸಾಕ್ಟ್ಲಿ. ಹ್ಮ್.
ನಾನ್ ನಾನೇ ನಿಂತ್ಕೊಂಡು ನನಗೆ ಇಷ್ಟ ಆಗಲ್ಲ ಅನ್ನೋ ಥರ ನೀವು ನೋಡ್ತಾ ಇದ್ದೀರಾ. ಇಲ್ಲ, ಒಂದು ವರ್ಗ ನಾನು ಕಮೆಂಟ್ ಮಾಡ್ತಿರೋ ವರ್ಗ ನಾನು ನೋಡ್ತಾ ಇದ್ದೀನಿ.
ಇಲ್ಲ, ಅದು ಸತ್ಯ.
ಅವ್ರೇನು ಅಂದ್ರೆ, sangeetha ಸರಿಯಪ್ಪ, ಒಬ್ರು ಹೆಣ್ಮಗ್ಳು ಇಷ್ಟು ಬೋಲ್ಡ್ ಆಗಿರ್ಬೇಕು, ಆದ್ರೆ ಯಾರನ್ನು ಕೇರ್ ಮಾಡ್ದೆ, ಕೇರ್ಲೆಸ್, ನೀವ್ ಯಾರೋ ಲೆಕ್ಕಕ್ಕೆ ಇಲ್ಲ, ನಾನು ಹಿಂಗೆ ಇರೋದು ಅನ್ನೋ ತರ ಇದ್ರೂನು ತಪ್ಪಾಗುತ್ತೆ. ಸೊ ಹಂಗಾಗಿ ನಿಜವಾಗ್ಲೂ ಬಿಗ್ ಬಾಸ್ಗೆ ಟಫು ವೋಟ್ ಮೇಲೆ ಡಿಸೈಡ್ ಮಾಡ್ತಾರೋ ಅಥವಾ ಅವರ ಟಾಸ್ಕ್ಗಳು ಅವ್ರು ಆಡಿರೋದ್ರ ಮೇಲೆ ಡಿಸೈಡ್ ಮಾಡ್ತಾರೋ ಗೊತ್ತಿಲ್ಲ. ನಾವೇ ಇಷ್ಟೊತ್ತು ಡಿಸ್ಕಸ್ ಮಾಡ್ತಾ ಇದೀವಿ ಅಂತಂದ್ರೆ ಆ, ಹೇಳಕ್ ಹೋದ್ರೆ ಪ್ಲಸ್ ತುಂಬಾ ಇದೆ, ವಿನಯ್ದು ಪ್ಲಸ್ ಇದೆ ತುಂಬಾ.
ಹೌದು. ಹ್ಮ್.
ವಿನಯ್ ತುಂಬಾ ಮೆಚೂರ್ಡು, ತುಂಬಾ ಟಾಸ್ಕ್ಗಳಲ್ಲಿ ಗೆದ್ದಿದ್ದಾರೆ, ಮತ್ತೆ ಮನೆ ಹಿರಿಯಣ್ಣಂತರ ತುಂಬಾ ಸರಿ ಸ್ಟ್ರಾಟಜಿ ಮಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಬಿಟ್ಕೊಟ್ಟಿದ್ದಾರೆ. ನಮ್ರತಾಗೆಲ್ಲ ಎಷ್ಟು ಬಿಟ್ಕೊಟ್ರು ಅವರು ಅಂತಂದ್ರೆ, ನಮ್ರತಾ ಗೆಲ್ಬೇಕು, ನಮ್ರತಾ ಗೆಲ್ಬೇಕು ಅಂತ ಅವ್ರು ಸಪೋರ್ಟ್ ಮಾಡಿದ್ರು.
ಹ್ಮ್.
ತುಂಬಾ ಟಾರ್ಗೆಟ್ ಮಾಡ್ಕೊಂಡು ಹೋಗ್ಲಿಲ್ಲ ಯಾರನ್ನು.
ಹೌದು.
ಬಟ್ ಅವ್ರನ್ನ ಯಾರಾದ್ರೂ ಹರ್ಟ್ ಮಾಡಿದಾಗ, ಪ್ರತಾಪ್ ಜೋರಾಗಿ ಮಾತಾಡಿದಾಗ, ಏ ಇವ್ನ್ ಏಜ್ ನನ್ನ ಅರ್ಧ ಏಜು, ನನ್ಗೆ ಎಕ್ಸ್ಪೀರಿಯನ್ಸ್ ಆದಷ್ಟು ಇವ್ನ್ಗೆ ಏಜು, ಇವ್ನ್ ಏನ್ ಮಾತಾಡೋದು ಅಂತ ಅವ್ರಿಗೆ ಒಂದು ಆಕ್ರೋಶ ಬಂದಿದೆ.
ಹ್ಮ್.
ಬಟ್ ಹಾರ್ಟ್ಲಿ ಒಳ್ಳೆ ಮನುಷ್ಯ ಅಂತ ಅನ್ಸುತ್ತೆ. ಕಾರ್ತಿಕ್ಕು ಇನ್ನು ಸ್ವಲ್ಪ ಮೆಚುರಿಟಿ ಕಡಿಮೆ, ಹುಡುಗಾಟ, ಫ್ಲರ್ಟ್ ಗಿಟ್ ಮಾಡಿದ್ರು.
ಹ್ಮ್.
ಬಟ್ ಅವರಲ್ಲೊಂದು ಪರ್ಸನಾಲಿಟಿ ಎಲ್ಲ ಇಷ್ಟ ಆಗಿದೆ, ಒಳ್ಳೆತನ ಅನ್ನೋದಿದೆ.
ಪರ್ಸನಾಲಿಟಿ ಎಲ್ರಿಗೂ ಇಷ್ಟ ಆಗಿದೆ.
ಯಾರನ್ನು ಬಯಾಸ್ಡ್ ಆಗಿ ಸಂಗೀತನೇ ಗೆಲ್ಬೇಕು, ವಿನಯ್ ಗೆಲ್ಬೇಕು, ಇಲ್ಲ ನನ್ನ ಎದುರು ಅವ್ರು ಟಫ್ ಕಾಂಪಿಟೇಟರ್, ಇವರಿಬ್ರನ್ನ ಸೋಲ್ಸ್ಬಿಟ್ರೆ ನಾನೇ ಮುಂದಿರೋದು,
ಕೊನೆವರ್ಗುನು ಕಾರ್ತಿಕ್ ಬಗ್ಗೆ ಒಂದ್ ಇಷ್ಟ ಆಗಿದ್ದು ಕೊನೆ ತನಕ ಅಂದ್ರೆ ವಿನಯ್ ಮತ್ತೆ ಕಾರ್ತಿಕ್ ಮಧ್ಯೆ ಬೇರೆ ಬೇರೆ ವಿಚಾರಕ್ಕೆ ಎಷ್ಟು ಚಪ್ಲಿಲಿ ಅಂದ್ರೆ ಮಿಸ್ ಆಗಿ ಬಿದ್ದಿದ್ದು ಅಲ್ವಾ, ಆ ಆ ಥರದ ಸಿಚುವೇಶನ್ ಬಂದು ಎಷ್ಟು ಜಗಳ ಆಡಿದ್ರು ಅಂದ್ರೆ ಅಂದ್ರೆ ಒಂಥರ ಇಬ್ರು ಶತ್ರುಗಳು ತರ ಅನ್ನೋ ತರಕ್ಕೆ ಕಾಣಿಸ್ಕೊಂಡಿದ್ದು.
ನೆಲಕ್ಕೆ ಎಸ್ದು ಹ್ಮ್
ಅಪ್ಪ ಇನ್ಮೇಲೆ ಒಬ್ರು ಒಬ್ರು ಮುಖ ನೋಡ್ಕೊಳ್ಳಲ್ಲ ಹಂಗೆ ಹಿಂಗೆ ಆ ಥರದ್ದೆಲ್ಲ ಇತ್ತು. ಆದ್ರೆ ಕೊನೆ ತನಕ ಫಿನಾಲೆಗೆ ಯಾರು ಹೋಗ್ಬೇಕು, ಯಾರು ಅರ್ಹರು ಅಂತ ಕೇಳಿದಾಗ, ಅಥವಾ ನಿಮ್ ಇನ್ನೊಂದ್ ಕೈ ಸುದೀಪ್ ಅವ್ರ ಜೊತೆ ಯಾರ್ದಿರ್ಬೇಕು ಅಂತ ಕೇಳಿದಾಗ್ಲೂ ಕೂಡ ವಿನಯ್ ಅಂತಾನೆ ಹೇಳಿದ್ರು ಹೊರತು ಬಿಟ್ಕೊಡ್ಲೇ ಇಲ್ಲ ವಿನಯ್ನ ಅವರು.
ಹಾ ಹಾ ಇದನ್ನ ಹೌದು, ಇದನ್ನ ಗಮನಿಸಿದ್ರೆ ಸುದೀಪ್ ಅವ್ರಿಗೆ ಈ ತರ ಕೇಳಿದಾಗ ಅಥವಾ ಟಾಸ್ಕ್ ಬಂದಾಗ ಇಡೀ ಒಂದು ಈ ನೂರ್ ನೂರು ಚಿಲ್ಲರೆ ದಿನದಲ್ಲಿ ಎರಡು ಸಾರಿ ವಿನಯ್ ಕಾರ್ತಿಕ್ನ ಬಿಟ್ಕೊಟ್ಟಿದ್ದಾರೆ, ಬೇರೆಯವ್ರನ್ನ ಆ ಪ್ಲೇಸಿಗೆ ತಂದು ನಿಲ್ಸಿದ್ರು.
ಹೌದು, ಹಾ ಹೌದು.
ಆ, ನಿಮ್ಮ ನಿಮ್ಮ ಬಿಟ್ರೆ ಇನ್ಯಾರು ಸ್ಟ್ರಾಂಗ್ ಇದಾರೆ ಅಂದಾಗ sangeetha ಅಂತ ಹೇಳಿದ್ರು, ನಮ್ರತಾ ಹೇಳಿದ್ರು.
ನಮ್ರತನ ಹೆಸರು, sangeetha ನಮ್ರತನ್ ಹೇಳಿದ್ರು,
ಆದ್ರೆ ಕಾರ್ತಿಕ್ ಎಲ್ಲಿ ಕೂಡ ನನ್ ಬಿಟ್ರೆ ವಿನಯ್ ಅಂತಾನೆ ಹೇಳಿದ್ ಬಿಟ್ರೆ ಆ ಜೆನ್ವಿನಿಟಿ ಇದೆಯಲ್ಲ ಅದು ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ನೂರು ದಿನ ನೋಡ್ಕೊಂಡ್ ಬಂದವ್ರಿಗೆ ಗೊತ್ತಿರುತ್ತೆ, ಚೂರೆಲ್ಲ ಅವ್ರು ಮಿಸ್ ಹೊಡೆದ್ರು, ಚೂರೆಲ್ಲ sangeetha ಟಾರ್ಗೆಟ್ ಮಾಡ್ಕೊಂಡ್ರು, ಬಟ್ ಕಾರ್ತಿಕ್ ಎಲ್ಲೂ ಮಾಡ್ಲಿಲ್ಲಲ್ಲಪ್ಪ, ಇಂಥ ಒಳ್ಳೆ ಮನುಷ್ಯನ್ ಗೆಲ್ಸ್ಬೇಕಲ್ಲ ಅಂತ ಅನ್ಕೊಂಡ್ರೆ ಬಹುಶಃ ಹುಡುಗಾಟದ ಹುಡುಗ ಸ್ವಲ್ಪ ಕಾರ್ತಿಕ್ ಸ್ಟ್ರಾಂಗ್ ಆಗಿ ಕಾಣಿಸ್ತಾರೆ.
ವಿನಯ್ ಬಿಟ್ಕೊಡ್ಲಿಲ್ಲ. ಹೌದು. ಹ್ಮ್ ಹ್ಮ್ ಗೆಲ್ಲೋ ಚಾನ್ಸಸ್ ಇದೆ. ನೋಡೋಣ, ಇನ್ನೇನು ಇನ್ ಸ್ವಲ್ಪ ದಿನ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಮತ್ತೆ ಇನ್ನು ಮನೆಯಲ್ಲಿ ಬೇರೆ ಬೇರೆ ಡೆವಲಪ್ಮೆಂಟ್ಸ್.
ಸ್ವಲ್ಪ ಗಂಟೆ ಸ್ವಲ್ಪ ಗಂಟೆಗಳಿದೆ, ಕೆಲವೇ ಗಂಟೆಗಳು ಇದೆ.
ಹೌದು ಹೌದು,
ಆ ಕಾಯ್ತಾ ಇದಾರೆ ಎಲ್ರು, ಯಾರ್ ಕೈ ಮೇಲೆತ್ತಾರೆ kiccha sudeep ಅಂತ ಹೇಳ್ಬಿಟ್ಟು.
ನಿಜ. ಹೌದು, ಐದ್ ಜನದಲ್ಲಿ ಯಾರು ಫಸ್ಟ್ ಮನೆಯಿಂದ ಹೋಗ್ತಾರೆ, ಲಾಸ್ಟ್ ಮೂರ್ ಯಾರು ಜನ ಉಳ್ಕೊಳ್ತಾರೆ, ಇದೆಲ್ಲದ್ರ ಬಗ್ಗೆ ನಿಮ್ಮ ಫಿಲ್ಮಿ ಬೀಟ್ ಕನ್ನಡ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿಮ್ಗೆ ನೀಡ್ತಾ ಇರುತ್ತೆ.
ಯಾರು?
ಸೊ ಮಿಸ್ ಮಾಡದೆ ನೋಡ್ತಾ ಇರಿ.